ಎಲ್ಲಿಗೂ ಸ್ವಾಗತ, ನಾನು ಅಭಿಷೇಕ್ ಅಂಡ್ ನಾವಿದ್ದೀವಿ ಲೆಕ್ಸಸ್ನ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ನಮ್ಮ ಜೊತೆ ಇದೆ ಹೊಸ LF-ZC ಅನ್ನುವಂಥ ಈ ಒಂದು ಲೆಕ್ಸಸ್ನ ಕಾರು. ಅಫ್ಕೋರ್ಸ್ ಇದೊಂದು ಕಾನ್ಸೆಪ್ಟ್ ವೆಹಿಕಲ್, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಪ್ರಾಕ್ಟಿಕಲ್ ಆಗಿ ಇದು ಇಂಡಿಯಾದಲ್ಲಿ ಬಂದರೆ ಖಂಡಿತ ಇದು ಒಂದು ಸ್ವಲ್ಪ ಚೇಂಜಸ್ ಎಲ್ಲ ಮಾಡದೆ ಇಂಡಿಯಾದಲ್ಲಿ ತರಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಸೊ ಇದೀಗ 360 ಡಿಗ್ರಿ ತಿರುಗ್ತಾ ಇರೋದ್ರಿಂದ ಒಂದಷ್ಟು ವಿಷಯಗಳು ನಾವು ಈಸಿಯಾಗಿ ಒಂದೇ ಕಡೆ ನಿಂತು ಹೇಳ್ಬೋದು. ಸೊ ಮೊದಲಿಗೆ ರಿಯರ್ ಬಗ್ಗೆ ಹೇಳಿದರೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನಿಮ್ಗೆ ಸಿಗ್ತಾ ಇದೆ, ಮಿಡ್ಲಲ್ಲಿ ಲೆಕ್ಸಸ್ ಅನ್ನೋ ಲೋಗೋ ಸಿಗ್ತಾ ಇದೆ. ಆ್ಯಂಡ್ ನಿಮಗೆ ಆ ಒಂದು ಟೇಲ್ ಲ್ಯಾಂಪ್ ನೋಡ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಕೊಟ್ಟಿದ್ದಾರೆ. ಅದರಲ್ಲಿ ವೆಂಟ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ LF-ZC ಅನ್ನೋದು ಒಂದು ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ಸೈಡಿಂದ ನೋಡುವಾಗ ದೊಡ್ಡ ದೊಡ್ಡ ಎರಡು ಟೈರ್ಗಳು ಸಿಗ್ತಾ ಇದೆ. ಆ್ಯಂಡ್ ನಮಗೆ ಅದರಲ್ಲಿ ಲೆಕ್ಸಸ್ನ ಬ್ಯಾಡ್ಜಿಂಗ್ ಸಿಗ್ತಾ ಇದೆ. ಅಲೋ ವೀಲಲ್ಲಿ ಏರೋ ಕಟ್ ಅಲೋ ವೀಲ್ ನಮಗೆ ಇದ್ರಲ್ಲಿ ಕಾಣ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಒಂದು ಸೈಡ್ ಪ್ರೊಫೈಲ್ ಅಂತ ಹೇಳ್ಬೋದು. ಬಾಡಿ ಲೈನ್ಸ್ ನಿಮ್ಗೆ ನೋಡ್ಬೋದು, ತುಂಬ ಚೆನ್ನಾಗಿ ಇದರಲ್ಲಿ ಕಾಣ್ತಾ ಇದೆ. ವೈಟ್ ಎಲಿಮೆಂಟ್ನ ಕೊಟ್ಟಿದ್ದಾರೆ ಒಂದು ಬಾರ್ಡರ್ ಅಲ್ಲಿ, ಅದು ಕೂಡ ಸಖತ್ತಾಗಿದೆ. ಫ್ರಂಟಲ್ಲಿ ನೋಡುವಾಗ ಪಕ್ಕ ಒಂದು ಲೆಕ್ಸಸ್ನ ಸಿಗ್ನೇಚರ್ ಸ್ಟೈಲಿಂಗ್ ಇದು ಹೊಂದಿದೆ ಅಂತ ಹೇಳ್ಬೋದು. ಸೊ ನಿಮಗೆ ಒಂದು ಎಲ್ ಶೇಪ್ನ DRL ನ ನೀವಲ್ಲಿ ನೋಡ್ಬೋದು, ಲೆಕ್ಸಸ್ನ ಬ್ಯಾಡ್ಜಿಂಗ್ ನೋಡ್ಬೋದು. ಆ್ಯಂಡ್ ಕ್ಲೋಸ್ಡ್ ಆಗಿರುವಂತಹ ಒಂದು ಫ್ರೇಮ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅಗೈನ್ ಇದು ತಿರುಗ್ತಾ ಇರೋದ್ರಿಂದ ನಾವು ಅದನ್ನು ಅವಾಗವಾಗ ಕ್ಯಾಪ್ಚರ್ ಮಾಡಲೇಬೇಕಾಗುತ್ತೆ ಏನೇನು ಹೇಳಬೇಕು ಅಂತ. ಆ್ಯಂಡ್ ಇಲ್ಲಿ ನೀವು ನೋಡುವಂಥ ಬಾಡಿ ಲೆನ್ಸ್ ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಸ್ಲೋಪಿ ಆಗಿರುವಂತಹ ಒಂದು ರೂಫ್ ಲೈನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಬೇಕು, ಬರೀ 115 mm ಗ್ರೌಂಡ್ ಕ್ಲಿಯರೆನ್ಸ್ ಇರುವಂಥ ಈ ಒಂದು ಕಾರು ಇಂಡಿಯಾದಲ್ಲಿ ತಂದರೆ ಒಂದಷ್ಟು ಚೇಂಜಸ್ ಮಾಡಲೇಬೇಕು. ಯಾಕಂದರೆ ಇಂಡಿಯನ್ ಕಂಡೀಷನ್ ಈಗ ನೋಡಿದ್ರೆ ಈ 115 mm ಗ್ರೌಂಡ್ ಕ್ಲಿಯರೆನ್ಸ್ ಏನಕ್ಕೂ ಸಾಕಾಗಲ್ಲ. ತುಂಬ ಅಲ್ಲಿರುವಂತಹ ಹಂಪ್ಸ್ ಆಗಿರ್ಬೋದು ಅಥವಾ ಬಂಪ್ಸ್ ಆಗಿರ್ಬೋದು ಆ್ಯಂಡ್ ಪಾಟ್ ಹೋಲ್ಸ್ ಆಗಿರ್ಬೋದು ಸಿಕ್ಕಾಪಟ್ಟೆ ಇರೋದ್ರಿಂದ ಗ್ರೌಂಡ್ ಕ್ಲಿಯರೆನ್ಸ್ ಸಾಕಾಗಲ್ಲ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಮೇಲ್ಗಡೆ ಕಂಪ್ಲೀಟ್ ಆಗಿ ಬ್ಲ್ಯಾಕ್ಔಟ್ ಆಗಿರುವಂತಹ ಒಂದು ರೂಫ್ ಸಿಗ್ತಾ ಇದೆ. ಒಳಗಡೆ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿರುವಂತಹ ಬಕೆಟ್ ಸೀಟ್ಸ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಲೈಟಿಂಗ್ಸ್ ಅನ್ನು ನೀವು ನೋಡ್ಬೋದು, ಡೋರ್ ಪ್ಯಾನಲ್ಸ್ ಅಲ್ಲಿ ಲೈಟ್ಸ್ನ ನೋಡ್ಬೋದು. ಆ್ಯಂಡ್ ಅಲ್ಕಂಟಾರ ಮೆಟೀರಿಯಲ್ಸ್ನೆಲ್ಲ ಇದರಲ್ಲಿ ಯೂಸ್ ಮಾಡಿದ್ದಾರೆ ಆ ಒಂದು ಲಕ್ಸುರಿ ಫೀಲ್ ಕೊಡೋದಕ್ಕೆ. ಸಿಕ್ಕಾಪಟ್ಟೆ ಫ್ಯೂಚರಿಸ್ಟಿಕ್ ಆಗಿದೆ. ನಾವು ಟಾಟಾ ಕರ್ವ್ ಏನಿತ್ತು ಅದು ಆ್ಯಕ್ಚುಲಿ ಕಾನ್ಸೆಪ್ಟಲ್ಲಿ ಬಿಟ್ಟಾಗಲೂ ಇದೇ ರೀತಿ ಬಿಟ್ಟಿದ್ರು. ಅಂದರೆ ಸ್ವಲ್ಪ ಸಿಕ್ಕಾಪಟ್ಟೆ ಯಾವುದೋ ಒಂದು ಏನು ಹೇಳ್ಬೋದು ಹೇಳಿ, ಯಾವುದೋ ಒಂದು ಸ್ಟಾರ್ ಹೋಟೆಲನ್ನು ಕೂತೀವೇನೋ ಅನ್ನೋಂಥ ಒಂದು ಫೀಲ್ ಆಗ್ತಿತ್ತು ನಮಗೆ ಲಾಸ್ಟ್ ಟೈಮ್ ಕರ್ವನ್ನು ಟಾಟಾ ಆಟೋ ಎಕ್ಸ್ಪೋದಲ್ಲಿ ನೋಡಿದಾಗ. ಬಟ್ ಅದಾದಮೇಲೆ ತುಂಬ ಚೇಂಜಸ್ ಆಗಿ ನೆಕ್ಸಾನ್ ರೀತಿಯೇ ಇರುವಂತಹ ರೀತಿಯಲ್ಲಿ ಕರ್ವನ್ ಬಿಟ್ಟಿದ್ರು. ಆ್ಯಂಡ್ ಇದೀಗ ಅಫ್ಕೋರ್ಸ್ ನಿಮಗೆ ಇದೊಂದು ಕಾನ್ಸೆಪ್ಟ್ ವೆಹಿಕಲ್, ಇದನ್ನು ಆನ್ ರೋಡಿಗೆ ತರುವಾಗ ಸಿಕ್ಕಾಪಟ್ಟೆ ಚೇಂಜಸ್ ಮಾಡಬೇಕಾಗುತ್ತೆ. ಆ ಒಂದು ಸ್ಟೀರಿಂಗ್ ವೀಲ್ಸ್ ಎಲ್ಲ ಇಂಡಿಯನ್ ರೋಡ್ಸಲ್ಲಿ ಖಂಡಿತ ಅದನ್ನು ಅಲೋ ಮಾಡೋಕ್ಕಾಗಲ್ಲ, ಯಾಕಂದರೆ ಆ ರೀತಿ ಓಡ್ಸೋಕ್ಕೆ ಆಗಲ್ಲ, ನಿಮಗೆ ಗೊತ್ತೇ ಇರುತ್ತೆ ಅದೆಲ್ಲನೂ ಕೂಡ. ಆ್ಯಂಡ್ ಇದ್ರಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ಮಾನಿಟರ್ಸ್ ಎಲ್ಲ ಸಿಗ್ತಾ ಇದೆ, ದೊಡ್ಡ ದೊಡ್ಡ ಸ್ಕ್ರೀನ್ ಸಿಗ್ತಾ ಇದೆ. ಹಿಂದ್ಗಡೆ ಟ್ರಾವೆಲ್ ಮಾಡೋ ಪ್ಯಾಸೆಂಜರ್ಸಿಗೆ ಒಂದು ಒಳ್ಳೆ ಫೀಲ್ ಕೊಡುವಂತಹ ಒಂದು ಕಾರ್ ಅಂತ ಹೇಳಿದರೆ ಯಾವುದೇ ರೀತಿ ತಪ್ಪಾಗಲ್ಲ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಪ್ರೊಫೈಲ್ ಇರುವಂಥ ಒಂದು ಕಾರ್ ಇದು. ಒಂದಷ್ಟು ವಿಷಯಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ ನಿಮಗೆ. ವೀಲ್ ಬೇಸ್ ಆಗಿರ್ಬೋದು, ನಿಮಗೆ 2890 mm ನ ವೀಲ್ ಬೇಸ್ ಸಿಗ್ತಾ ಇದೆ. ಜೊತೆ ಗ್ರೌಂಡ್ ಕ್ಲಿಯರೆನ್ಸ್ ನಿಮಗೆ ನಾನು ಆವಾಗಲೇ ಹೇಳ್ತೀನಿ 115 ಇದೆ. ಇದರ ವೆಯ್ಟ್ ಬಗ್ಗೆ ಹೇಳಬೇಕಾದ್ರೆ 1450 ಕಿಲೋಗ್ರಾಮ್ನ ಒಂದು ವೆಯ್ಟ್ ಈ ಒಂದು ಕಾರ್ ಹೊಂದಿದೆ. ನಮಗೆ ಗೊತ್ತಿಲ್ಲ ಪ್ರೊಡಕ್ಷನ್ಗೆ ಬಂದಾಗ ಅಥವಾ ಪ್ರೊಡಕ್ಷನ್ ಮಾಡೆಲಿಗೆ ಬಂದಾಗ ಇದೆಷ್ಟು ವೆಯ್ಟ್ ಬರುತ್ತೆ ಅಂತ ಗೊತ್ತಿಲ್ಲ, ಮೇ ಬಿ ಜಾಸ್ತಿ ಆಗ್ಲಬೋದು ಅಥವಾ ಕಮ್ಮಿ ಆಗ್ಲಬೋದು. ಆ್ಯಂಡ್ ನಿಮಗೆ ಇದರಲ್ಲಿ ನೋಡುವಂತಹ ಒಂದಷ್ಟು ವಿಷಯಗಳನ್ನ ನೀವು ಇಲ್ಲಿ ನೋಡ್ಬೋದು. ನಿಮಗೆ ಫ್ರಂಟ್ ಗ್ರಿಲ್ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿದೆ ಆ್ಯಂಡ್ ಏರ್ ವೆಂಟ್ಸ್ ಕೂಡ ಅದರಲ್ಲಿದೆ. ಯಾ ಅಫ್ಕೋರ್ಸ್ ಇದರಲ್ಲಿ ಆಲ್ ವೀಲ್ ಡ್ರೈವ್ ಮತ್ತು ಫ್ರಂಟ್ ವೀಲ್ ಡ್ರೈವ್ ಇರೋದ್ರಿಂದ ನಿಮಗೆ ಆಲ್ ವೀಲ್ ಡ್ರೈವ್ ಅಂತ ನಿಮಗೆ ಪಕ್ಕ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೋಟರ್ ಎಲ್ಲ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಹೊಸ Lexus LF-ZC ಬಗ್ಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ.